7 ಆ 7 6 7ನೇ ತಾರೀಕು ಜಾತ್ರೆಗೋಸ್ಕರ ಇವ್ರು ಹಿಂದೂ ಮತ್ತು ಮುಸ್ಲಿಂ ಬಾಂಧವರ ವತಿಯಿಂದ ಅಂತಂದು ಇಬ್ರು ಸೆಕೆಂಡ್ ಮಾಡಬೇಕು, ಎಲ್ಲಾರನ್ನೂ ಕರ್ಕೊಂಡು ಮಾಡಬೇಕು ಅಂತಂದು ನಮ್ಮ ಸಜಿಲಣ್ಣ ಇವರು ಅಧ್ಯಕ್ಷತೆಯಲ್ಲಿ, ಇವರು ನಮ್ಮ ಮೀನುಗಾರ ಸಂಘದ ಅಧ್ಯಕ್ಷರಣ್ಣ ಮಾರುತಿ ಅಣ್ಣ ಅಂತ ಇವರ ಅಧ್ಯಕ್ಷತೆಯಲ್ಲಿ ನಾವೆಲ್ಲ ಬ್ಯಾಕ್ ಸಪೋರ್ಟ್ ಕೊಟ್ಟು ನಡೆಸಿದ್ವಿ ಅಣ್ಣ.
ಅದೇ ರೀತಿ ನೋಡಿ ಸ್ನೇಹಿತರೆ, ಇದೇ ನಮ್ಮ ಏನು ನಮ್ಮ ಮಂಜಣ್ಣರ ಗ್ರೂಪ್ ಏನು ಕುಕ್ಕಟೇಶ್ವರ ಜಾತ್ರೆ ಪ್ರಯುಕ್ತ ಹೊಸ ವರ್ಷದ ಪ್ರಯುಕ್ತ ಒಂದು ಹಿಂದೂ ಮುಸ್ಲಿಮ್ಸ್ ಬಾಂಧವರ ಒಂದು ಟೂರ್ನಿ ನಡೆಸಿತ್ತಲ್ಲ, ಇದೇ ಟೂರ್ನಿ ನೋಡ್ರಿ. ಟೂರ್ನಿ ನಾವು ನೋಡ್ದಂಗೆ ತುಂಬಾ ಚೆನ್ನಾಗಿ ನಡೀತು. ಟೂರ್ನಿ ಕೆಡಿಸ್ಬೇಕು ಅಂತಂದು 10 ಜನ ಬಂದಿದ್ರೆ, ಟೂರಿನ ಚೆನ್ನಾಗಿ ಮಾಡ್ಬೇಕಂತಂದು 10 ಜನ ಬಂದಿರ್ತಾರೆ. ಹಂಗಾಗಿ ದಯವಿಟ್ಟು ಯಾರು ಟೂರಿನ ಕೆಡಿಸ್ಬೇಡ್ರಿ. ಕಷ್ಟಪಟ್ಟು ಪರ್ಮಿಷನ್ ತಂದು ಈ ಭಾಗದಲ್ಲಿ ಪರ್ಮಿಷನ್ ತರೋದು ಸುಲಭವಾದ ಮಾತಲ್ಲ. ಮಂಜಣ್ಣರ ಕೆಪಾಸಿಟಿ ಏನು ಅಂತಂದು ನನಗೆ ಗೊತ್ತಿತ್ತು, ಎಲ್ಲರಿಗೂ ಗೊತ್ತಾಗ್ಲಿ ಅಂತಂದು ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಈ ಒಂದು ಟೂರ್ನಿಯಲ್ಲಿ ಏನೇನು ಅನಾಹುತ ಆಗಿದೆ, ಹೆಂಗಾಯ್ತು, ಟೂರ್ನಿ ಎಲ್ಲಿ ನಿಂತಿತ್ತು, ಟೂರ್ನಿನ ಮತ್ತೆ ಹೆಂಗ್ ಸ್ಟಾರ್ಟ್ ಮಾಡಿದ್ರು ಅಂತಕ್ಕಂಥದ್ದು ಅವ್ರ ಬಾಯಲ್ಲೇ ಕೇಳೋಣ. ನೋಡ್ರಿ, ಮರಿಕುರಿಗೆ 15,000 ಇಕ್ಕಿದ್ರು, ಮತ್ತೆ ಸೆಕೆಂಡ್ 8, 5 ಆಕರ್ಷಕ ಟ್ರೋಫಿ. ಅದೇ ರೀತಿ ಎಂಟ್ರೆನ್ಸ್ ಫೀಸ್ ನೋಡ್ರಿ, ಎಂಟ್ರೆನ್ಸ್ ಫೀಸ್ ತುಂಬಾ ಕಮ್ಮಿ ಇಟ್ಟಿದ್ದಾರೆ. 1 ಲಕ್ಷ ಇಕ್ಕಿದ್ರು ಎಂಟಲ್ಲಿಗೆ. ಅಣ್ಣ, ನೀವು ಎಂಟಲ್ಲಿಗೆ ಪ್ರೈಸ್ ಇದು ಕಣ ಹೊಡೆದಂತ ಕುರಿಗಳಿಗೆ ಅವಕಾಶ ಇಟ್ಟಿದ್ದಿಲ್ಲ, ಮತ್ತೆ ಯಾಕೆ ಇಟ್ರಿ ಅಂತ ಗೊತ್ತಾಗ್ಲಿಲ್ಲ.
ಅಣ್ಣ, ಹುಡುಗರು ಮತ್ತೆ ಎಲ್ಲ ಕಣ ಹೊಡೆದಿರೋ ಎಲ್ಲ ಒಳ್ಳೊಳ್ಳೆ ಕುರಿಗಳು ಬಂದು ಆಡಿದ್ರೇನೆ ಅದಕ್ಕೆ ಕಣಕ್ಕೊಂದು ಇದು. ಪೈಲ್ವಾನ್ ಪೈಲ್ವಾನ್ ಆಡ್ಗೆದ್ರೇನೆ ನೋಡಕ್ ಖುಷಿ. ಕಣ ಯಾವ್ದೋ ಒಂದ್ ಮರಿ ಕಣ ಮಾಡಕ್ಕೋಸ್ಕರ ನಾವು ಕಣ ಇಡಬಾರ್ದು. ಯಾವ್ದಾರು ಬರ್ಲಿ, ಆ ಕರ್ನಾಟಕದಿಂದ ಯಾವ್ದಾರು ಬಂದು ಚೆನ್ನಾಗಿ ಆಡಿ ಹೊರಗಿನ ಮರಿನೇ ಗೆಲ್ಲಿ ಅನ್ನೋದಕ್ಕೋಸ್ಕರ ಹಾಕಿದ್ವು ಅಣ್ಣ.
ಅಣ್ಣ, ಮತ್ತೆ ಈ ಟೂರ್ನಿನ ಏನೋ ನೀವು ನಡೆಸಿದ್ರಲ್ಲ, ನಡೆಸ್ಬೇಕಂತ ಪ್ಲಾನ್ ನಿಮ್ ತಲೆಗೆ ಹೆಂಗ್ ಬಂತಣ್ಣ?
ಇದು ನಮ್ಮ ಸೈಯದ್ ಸಜಿಲ್ ಅಣ್ಣರ ಮನ್ಸಿಗೆ ಬಂದಿದ್ದಣ್ಣ ಪ್ಲಾನು. ಮಾತಾಡೋಣ.
ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ, ನೀವು ಕುರಿ ಫೀಲ್ಡಿಗೆ ಬಂದು?
ನಾವೊಂದು ವರ್ಷ ಆಯ್ತು.
ಒಂದು ವರ್ಷ ಆಯ್ತು. ನೋಡಿ ಸ್ನೇಹಿತರೆ, ನಮ್ಮ ಅಣ್ಣರು ಎಲ್ರು ಹೊಸಬ್ರು, ಅವ್ರ ಎಂತ ಆಸೆ ಇರ್ಬೋದು, ಟೂರಿನ ತುಂಬಾ ಚೆನ್ನಾಗಿ ನಡೆಸ್ಬೇಕಂತಂದು. ನಾನ್ ನೋಡ್ದಂಗೆ ಒಂದು ರೂಪಾಯಿನೂ ಕೂಡ ಕಮ್ಮಿ ಕೊಟ್ಟಿಲ್ಲ ಅವರು. ಕುರಿ 10 ಸೇರವೋ, 20 ಸೇರವೋ, 30 ಸೇರವೋ ನನಗೆ ಗೊತ್ತಿಲ್ಲ. ಬೇರೆ ಒಂದು ಟೂರ್ನಿಯಲ್ಲಿ 15 ಮರಿ ಸೇರಿದವಣ, ಹಿಂಗ್ ಸೇರಿದವು ಕಮ್ಮಿ ತಗೊಳ್ರಿ, ಪರ್ಮಿಷನ್ ಸಮಸ್ಯೆ ಆಗಿದೆ, ನಾವು ಅಲ್ಲಿ ದುಡ್ಡು ಕೊಟ್ಟಿದ್ವಿ ಕಮ್ಮಿ ತಗೊಳ್ರಿ ಅನ್ನೋ ಮಾತಲ್ಲಿ ಇವರು ಒಂದು ರೂಪಾಯಿನೂ ಕಮ್ಮಿ ಕೊಟ್ಟಿಲ್ಲ. ಎಂಟಲ್ಲಿಗೂ ಕೂಡ 1 ರೂಪಾಯಿ ಕಮ್ಮಿ ಕೊಟ್ಟಿಲ್ಲ. ಮತ್ತೆ ಅವರವ್ ಕುರಿಗಳಿದ್ವು, ಅವರವೇ ಕಣ ಮಾಡ್ಕೋಬೋದಿತ್ತು. ಅವ್ರು ಕಣ ಮಾಡ್ಕೊಂಡು ಅವ್ರ ಹೆಸರು ಮಾಡ್ಕೋಬೋದಿತ್ತು. ಒಳ್ಳೊಳ್ಳೆ ಕುರಿಗಳಿದಾವೆ ನೋಡ್ರಿ, ನಾಲ್ಕಲ್ಲು ಒಳ್ಳೆ ಕುರಿ ಇದೆ. ಇದಕ್ಕೆ ನನಗೆ ಗೊತ್ತಿದ್ದಂಗೆ ಸದ್ಯ ನಮ್ಮ ಭಾಗದಲ್ಲಿ ಯಾವ್ದಾದ್ರು ಹೊಡಿಬೇಕಂದ್ರೆ ತುಂಬಾ ಕಷ್ಟ, ಹಂಗಿದೆ ಕುರಿ. ಇಂತಿಂತ ಕುರಿ ಕಂಡು ಅವರೇ ಕಣ ಮಾಡ್ಕೋಬೋದಿತ್ತು. ಇಲ್ಲ, ನಾನು ಕಣ ಯಶಸ್ವಿ ಮಾಡ್ಬೇಕಂತಂದು ಅವರು ಟೂರ್ನಿ ನಡೆಸಿದ್ದಾರೆ. ಅವ್ರ ಬಾಯಲ್ಲೇ ಕೇಳೋಣ. ಟೂರ್ನಿ ಕೆಡಿಸ್ಬೇಕಂತಂದು ಬಹಳ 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 ಅಂದ್ರೆ ಪ್ರಯತ್ನ ಪಟ್ಟಿದ್ದಾರೆ ಅಂತ ನಮಗೂ ಗೊತ್ತು. ಅವ್ರು ಯಾರ್ಯಾರು ಪ್ರಯತ್ನ ಪಟ್ಟಾರಲ್ಲ ಅವ್ರಿಗೂ ಒಳ್ಳೇದಾಗ್ಲಿ. ಯಾಕಪ್ಪ ಅಂತಂದ್ರೆ ಕೆಟ್ಟದ್ ಬಯಸಿದವ್ರಿಗೆ ಒಳ್ಳೇದ್ ಬಯಸಿದಾಗ ಮಾತ್ರ ನಮ್ಗೆ ಒಳ್ಳೇದಾಗೋದು, ಅವ್ರಿಗೆ ಬುದ್ಧಿ ಬರೋದು. ಅವ್ರು ಕೆಟ್ಟದ್ ಮಾಡ್ಯಾರಂತ ನಾವು ಕೆಟ್ಟದ್ ಮಾಡಿದ್ರೆ ಅದು ಏನ್ ಹೇಳ್ರಿ, ಅವರಿಗೆ ಮುಟ್ಟಲ್ಲ, ಮತ್ತೆ ಕೆಟ್ಟದ್ ಮಾಡ್ತಾರೆ. ಹಂಗಾಗಿ ಅಣ್ಣ, ಟೂರ್ನಿನ ನೀವು ಅದೇ ಡೇಟಿಗೆ ನಡೆಸ್ಬೇಕಂತಂದು ಇಕ್ಕಿದ್ದ ಕಾರಣ ಏನಣ್ಣ? ಬೇರೆ ಡೇಟಿಗೆ ನಡೆಸ್ಬೋದಿತ್ತಲ್ಲ.
ಅಲ್ಲ, ನಾವು ಎಲ್ಲರೂ ಕೂಡಿ ಸೇರಿ ಮಾಡೋಣ ಅಂತೇಳಿ ಒಂದು ಕುಕಡೇಶ್ವರಿ ಜಾತ್ರೆ ಐತಲ್ಲ, ಅದೇ ಜಾತ್ರೆಯಲ್ಲಿ ನಾವು ಅದ್ರ ಹೆಸರಾಗೆ ಮಾಡೋಣ ಅಂದಾಗ ನಮ್ಮ ಮಾರುತಿಯವರು ಎಲ್ಲ ಹಿಂದೂ ಮುಸ್ಲಿಂ ಸೇರಿ ಮಾಡೋಣ, ಇದೊಂದು ಕಣ ಒಂದು ಇತಿಹಾಸ ಇರಲಿ ಮಾಡೋಣ ಅಂಥೇಳಿ ಮಾಡಿದ್ವಿ. ಆದರೆ ಭಾಳ ಜನ ಕೆಡ್ಸಕ್ಕೆ ನೋಡಿದ್ರು. ಆದರೂ ನಾವು ಏನೋ ಬಂಡಾಟಕ್ಕೆ ಬಿದ್ದು ನಾವು ಸಕ್ಸಸ್ ಮಾಡಿದ್ವಿ. ಆದರೆ ಅವರು ನಮಗೆ ಕೆಡ್ಸಕ್ಕೆ ನೋಡಿದ್ರಲ್ಲ, ಅವ್ರಿಗೆ ಅಂತೂ ನಮ್ಮ ದೇವರು ಬಿಡಲ್ಲ, ಆ ಚೌಡೇಶ್ವರಿನೂ ಬಿಡಲ್ಲ. ಏನಾರೇ ಒಂದು ಗತಿ ಕಂಡೇ ಕಾಣುತ್ತೆ. ಯಾಕಂದರೆ ಎಲ್ಲೂ ಕಣ ಆಡಿಸ್ಬೇಕಾದ್ರೆ ಯಾರೂ ಕೆಡ್ಸಕ್ಕೆ ಹೋಗ್ಬಾರ್ದು. ಅವರು ಏನಾರೇ ಮಾಡ್ಬೇಕಂದ್ರೆ ಅವರು ಹೊರಗಡೆ ಏನಾರೇ ಅವ್ರು ಮಾಡ್ಕೋಬೇಕು. ಭಾಳ ಕಷ್ಟ ಆಗುತ್ತೆ ಒಂದು ಕಣ ಮಾಡ್ಬೇಕಂದ್ರೆ. 24 ಗಂಟೆ ನಾನು, ಮಾರುತಿ, ಮಂಜು, ಮುಬಾರಕ್, ಶುಯೇಬ್ 24 ಗಂಟೆ ಸತತವಾಗಿ ನಿಂತಿದ್ವಿ. ಒಂದು ಊರಿನ ಹೆಸರಾಗಲಿ ಅಂತ. ನಮ್ದೇನು ಹೆಸರು ಹಾಳಾಗಲ್ಲ, ಊರಿನ ಹೆಸರು ಹಾಳಾಗುತ್ತೆ. ಯಾರ್ದಾರೆ ಕಿಡಿಗಳು ಹಂಗೆ ಮಾಡಿದರೆ ಊರ ಹೆಸರು ಹಾಳಾಗೋದು, ನಮ್ದೇನು ಹೆಸರು ಹಾಳಾಗಲ್ಲ. ಅವ್ರು ಮಾಡಿರೋಂಥವ್ರಿಗೆ ದೇವ್ರು, ನಾನು ಕೂಡ ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ ಅಂತಾನೆ ನಾವು ಬಯಸ್ತೀವಿ. ಇನ್ನೊಂದು ಪಟ್ಟೆ ಹಂಗೆ ಮಾಡಿದ್ರೆ ಅವ್ರಿಗೆ ದೇವ್ರು ನಾಶ ಮಾಡಲಿ ಅಂತ ನಾವು ಹಾರೈಸ್ತೀವಿ.
ನೋಡ್ರಿ, ಅವ್ರು ಕಷ್ಟಪಟ್ಟು 24 ತಾಸು ಕಣ್ಣಿಗೆ ನಿದ್ದೆ ಇಲ್ದಂಗೆ ನಿಂತು ಟೂರ್ ನಡೆಸಿರ್ತಾರೆ ಅಣ್ಣ. ಅದೇ ರೀತಿ ಆ ಒಂದು ಟೂರ್ ನಡಿಬೇಕಾದ್ರೆ ಸ್ವಲ್ಪ ಆರಕ್ಷಕ ಸಿಬ್ಬಂದಿಗಳು ಬರ್ತಾರೆ ಕಣಕ್ಕೆ. ಕಣಕ್ ಬಂದಾಗ ಒಳಗಿನವ್ರಿಗೆ ಹೊಡೆಯಲ್ಲ, ಹೊರಗಿನವ್ರಿಗೆ ಹೊಡಿತಾರೆ. ಅಲ್ಲಿ ಏನಪ್ಪ ಮಾತು ಬರುತ್ತೆ ಅಂತಂದ್ರೆ, ಇಲ್ಲ ಅವರು ಕಣ ನಡ್ಸಕ್ ಆಗಿಲ್ಲ, ಅದಕ್ಕೆ ಪೊಲೀಸರು ಕರೆಸಿ ಹೊಡ್ಸಿದ್ರು ಅಂತಕ್ಕಂಥ ಮಾತನ್ನ ಕೆಲವೊಬ್ರು ಮಾತಾಡ್ತಾ ಇದ್ದಾರೆ. ಯಾರಂದ್ರೆ ನಿಮ್ಗೆ ಆಗ್ಲಾರ್ದರು ಟೂರ್ನಿನ ಕೆಡಿಸ್ಬೇಕಂತ ಏನ್ ಬಂದಿದ್ರಲ್ಲ ಅಂತವ್ರು ಮಾತಾಡ್ತಾ ಇದಾರೆ. ಅಂತವ್ರಿಗೆ ನಿಮ್ಮ ಮಾತಲ್ಲಿ ಯಾವ ರೀತಿಯಾಗಿ ಉತ್ತರ ಕೊಡ್ತೀರಾ ನೀವು?
ಅದು ಪೊಲೀಸ್ನವ್ರು ಬಂದಿದ್ದು ಯಾಕೆ ಅಂತ ಹೇಳಿದ್ರೆ, ನಾಲ್ಕಲ್ಲಿ ಮುಗಿದ ಮೇಲೆ ಸ್ವಲ್ಪ ಗೊಂದಲ ಆಗ್ತಾನೆ. ಆವಾಗ ಏನಾಯ್ತು, ಅವರು ಇಲ್ಲಿಂದ ಹೋದ್ರಲ್ಲ ಸರ್ಕಲ್ಲಿಗೆ, ಅಲ್ಲಿ ಕುಡಿದು ಗಲಾಟೆ ಮಾಡ್ಕೊಂಡ್ರಂತೆ. ಬಾಟ್ಲಿ ಬಾಟ್ಲಿ ಹೊಡ್ಕೊಂಡಿದ್ದಕ್ಕೆ ಆ ಸಬ್ ಇನ್ಸ್ಪೆಕ್ಟರ್ ಅವ್ರು ನೋಡಿ ಐತಲ್ಲ, ನನ್ನ ಹತ್ರ ಬಂದರು, ನೀವು ಗಲಾಟೆ ಮಾಡ್ತಿದ್ದೀರಾ, ಹಿಂಗೆಲ್ಲ ನಿಮ್ಮಲ್ಲಿ ಡಿಸ್ಪ್ಯೂಟ್ಸ್ ನಡೀತೈತೆ, ನೀವು ಗಲಾಟೆ ಮಾಡ್ಕೊಂಡ್ರೆ ನನಗೆ ತೊಂದರೆ ಆಗುತ್ತೆ ಅಂದಾಗ ನಾನು ಬಂದು ಹೇಳಿದೆ, ಹಿಂಗೆ ಹಿಂಗೆ ಆಗ್ತೈತೆ, ಒಂದು ಅರ್ಧ ಗಂಟೆ ಕಣ ನಿಲ್ಸೋಣ, ಜನ ಕಮ್ಮಿ ಆದಮೇಲೆ ಮತ್ತೆ ಕಣ ಇಡ್ಸೋಣ ಅಂತ ಹೇಳಿದೆ. ಆದರೂ ಐತಲ್ಲ ಅಲ್ಲಿ ಆವಾಗ ಏನಾಯ್ತು, ಹುಡುಗರದ್ದು ದಾಂಧಲಿ ಜಾಸ್ತಿ ಆಗ್ಬಿಡ್ತು. ಆವಾಗ ಸಬ್ ಇನ್ಸ್ಪೆಕ್ಟರ್ ಏನು ಮಾಡಿದ್ರು, ಆವಾಗ ಸಾಹೇಬ್ರು ಬಂದು ಏನು ಮಾಡಿದ್ರು, ಅಲ್ಲೇ ವಾತಾವರಣ ನೋಡಿದ್ರು. ವಾತಾವರಣ ಬರೀ ಬೀರ್ ಬಾಟ್ಲಿ ಕುಡಿಯೋದು, ಗಲಾಟೆ ಮಾಡಿದಾಗ ಆಯ್ತಲ್ಲ, ಅವ್ರು ಸ್ವಲ್ಪ ಜನ ಕಮ್ಮಿ ಮಾಡೋಕೈತಲ್ಲ, ಎಲ್ಲರಿಗೂ ಎದುರು ಕಳಿಸಿದ್ರು. ಆಮೇಲೆ ಕಣ ಸ್ಟಾರ್ಟ್ ಮಾಡಿದೆ. ಕಣ ಸ್ಟಾರ್ಟ್ ಮಾಡಿ ನಮಗೆ ಆರಲ್ಲಿ ನಡೆಸ್ಬೇಕಂತ ಏನು ಇದ್ದಿತ್ತು, ಅದನ್ನು ನಾವು ಮೋಟರ್ ಬೈಕ್ ತೊಗೊಂಡಿದ್ವಿ, ದುಡ್ಡು ರೆಡಿ ಇತ್ತು, ನಾವು ಮಾಡ್ಬೇಕಂತಾನೆ ಗಾಡಿ ತೊಗೊಂಡು ಬಂದಿದ್ದ. ನಾವೇನು ಅದ್ರಾಗೆ ದುಡಿಮೆ ಮಾಡೋರು ಯಾರಿಲ್ಲ, ಎಲ್ಲರಿಗೂ ದೇವರು ಚೆನ್ನಾಗಿ ಇಟ್ಟಿದ್ದಾನೆ, ಯಾರು ಏನು ಕಮ್ಮಿ ಇಲ್ಲ. ದಿವಸ ದಿವಸ 25,000 ರೂಪಾಯಿ ದುಡಿಯೋರೇ ಇರೋದು ನಮ್ಮ ಕಣದಲ್ಲಿ. ನಾವು ಮಾಡಿರೋದ್ರಲ್ಲಿ ದಿವಸ 25,000 ರೂಪಾಯಿ.
ನೋಡಿ,
ನಾನು ಒಂದು ಪಡೆ ಆಫೀಸಿಗೆ ಹೋಗಿ ಬಂದರೆ 25,000 ದುಡಿಮೆ ನಮ್ಮದು. ಆದರೂ ನಾವು ಒಂದು ತಿಂಗಳು ಸತತವಾಗಿ ಒಂದು ತಿಂಗಳು ಹೊಳಲ್ಕೆರೆ ಹೆಸರು ಆಗ್ಬೇಕಂತ ಹೇಳಿ ಸತತವಾಗಿ ಕಣ್ಣಿಗೆ ನಿದ್ದೆ ಇಲ್ದಂಗೆ ನಾವು ಕಷ್ಟಪಟ್ಟು ಮಾಡಿದ್ವಿ. ಆದರೆ ಕಿಡಿಗೇಡಿಗಳು ಸ್ವಲ್ಪ ತೊಂದರೆ ಮಾಡಿದ್ರು ಅವ್ರಿಗೆ ದೇವ್ರು ಚೆನ್ನಾಗಿಟ್ಟಿದ್ರು.
ಅಣ್ಣ, ನಿಮ್ಮ ದುರ್ಗ ಡಿಸ್ಟಿಕ್ ಅಲ್ಲಿ ನಾವು ನೋಡ್ದಂಗೆ ಇತಿಹಾಸದಲ್ಲಿ ಯಾರು ಕೂಡ 1 ಲಕ್ಷ ಪ್ರೈಸ್ ಇಕ್ಕಿದ್ದಿಲ್ಲ. 1 ಲಕ್ಷ ಪ್ರೈಸ್ ನೀವಿಟ್ಟು 1 ರೂಪಾಯಿನೂ ಕಮ್ಮಿ ಕೊಟ್ಟಿಲ್ಲ ಅಣ್ಣ, 1 ರೂಪಾಯಿನೂ ಕಮ್ಮಿ ಕೊಟ್ಟಿಲ್ಲ. ನಾವು ಕೇಳಿದ್ವಿ, ನಮ್ಮ ಏನು ಶಿವಮೊಗ್ಗ ರಾಕೇಣ್ಣರ್ ಏನಿದಾರಲ್ಲ, ನಮಗೆ ಬಹಳ ಬೇಕಾದ್ರೆ ಅವರು. ನಾವು ಹರಿಹರ ಕಣಕ್ಕೆ ಕುರಿ ಹಾಕ್ಸಿದ್ವಿ. ಅದನ್ನ ಹರಿಹರ ಕಣ ಏನೋ ಕಾರಣಾಂತರಗಳಿಂದ ಕ್ಯಾನ್ಸಲ್ ಆಯ್ತು. ಕಿರಣ ನೆಕ್ಸ್ಟ್ ಯಾವ ಕಣಕ್ಕೆ ಹಾಕ್ಬೇಕು ಅಂತಂದು ಅವರು ಗೊಂದಲದಾಗಿದ್ದಾಗ ಹೊನ್ನಳ್ಳಿ ಕಣಕ್ಕೆ ಹಾಕಿದ್ರು ಅವರು. ಇಲ್ಲಣ್ಣ, ಹಿಂಗೆ ನಮ್ಮ ಮಂಜಣ್ಣರು ತುಂಬಾ ಚೆನ್ನಾಗಿ ನಡೆಸ್ತಾರೆ ನೋಡ್ರಿ, ಅಲ್ಲಿಗೆ ಹಾಕ್ರಿ ಕುರಿನ ಅನ್ನೋ ಮಾತನ್ನ ನಾವು ನಮ್ಮ ಮಾವರು ವಿಜಯಣ್ಣರು ಅವರೆಲ್ಲರಿಗೂ ಹೇಳಿದಾಗ ಸರಿ ಅಂದ್ ಇಲ್ಲಿಗೆ ಹಾಕಿದ್ರಣ್ಣ ಅವ್ರ ಕುರಿ. ಆದ್ರೆ ನೀವು ಕುರಿ ಉಡ್ಡಿ ಕ್ಯಾನ್ಸಲ್ ಆಗೋ ಸಂದರ್ಭದಲ್ಲಿ ಏನೇನೋ ಪರ್ಮಿಷನ್ ತಗೊಂಬಂದು ಕಣ ನಡೆಸಿ ಅವ್ರಿಗೆ ಪ್ರೈಸ್ ಕೊಟ್ರಣ. ಅಣ್ಣ, ನೀವು ಅಲ್ಲಿಗೆ ಕ್ಯಾನ್ಸಲ್ ಮಾಡ್ಕೊಂಡು ಹೋಗಿದ್ರೆ ನಿಮ್ಗೆ ದುಡ್ಡು ಉಳಿತಿದ್ದಿಲ್ಲ?
ಉಳಿತಿದ್ವು ಅಣ್ಣ 1 ಲಕ್ಷದ.
ಬಹಳ ದುಡ್ಡು ಉಳಿಯೋದು.
ಮತ್ತೆ ಕ್ಯಾನ್ಸಲ್ ಮಾಡ್ಬೋದಿತ್ತಲ್ಲ.
ನಾವು ದುಡ್ಡಿಗೆ ಮಾಡಿಲ್ಲಣ್ಣ.
ನಾವು ಕ್ಯಾನ್ಸಲ್ ಮಾಡೋದು.
ಈಗ ಈಗಲೂ ಅಣ್ಣ, ಈಗಲೂ ನಮ್ಗೇನು ಮರಿ ಕುರಿಯಾಗೆ 40 ಮರಿ, ಎರಡಲ್ಲ 40 ಮರಿ, ನಾಲ್ಕಲ್ಲ 40 ಮರಿ, ಎಂಟಲ್ಲ 42 ಮರಿ ಅಣ್ಣ. ಎಲ್ಲ ಸೇರಿದ್ರೆ ನಮಗೆ ಎಂಟ್ರಿ ಫೀಸ್ ಕಲೆಕ್ಷನ್ ಆಗಿರೋದು ಒಂದು 2-2.5 ಲಕ್ಷ ಅಣ್ಣ. ನಾವು ಪ್ರೈಸ್ ಕೊಟ್ಟಿರೋದು 5ರಿಂದ 6 ಲಕ್ಷ ಅಣ್ಣ. ಶಾಮಿಯಾನ ಪೆಂಡಲ್ಲೇ 2 ಲಕ್ಷ ಖರ್ಚು ಮಾಡಿದೀವಿ ಅಣ್ಣ. ಒಂದು 6-7 ಲಕ್ಷ ರೂಪಾಯಿ ನಾವಿನ್ನೂ ಎಕ್ಸ್ಟ್ರಾ ಖರ್ಚು ಮಾಡಿವಣ್ಣ. ನಮಗೆ ದುಡ್ಡಿನ ಅವಶ್ಯಕತೆ ಇಲ್ಲ ಅಣ್ಣ, ನಮ್ಗೇನು ಚೆನ್ನಾಗಿ ನಡಿಬೇಕು ಅನ್ನೋದಷ್ಟೇ ಅಣ್ಣ.
ಹೊಳಲ್ಕೆರೆ ಕಣ ಸಕ್ಸಸ್ ಆಗ್ಬೇಕು.
ಅದೇ ಅಣ್ಣ, ಈಗ ಜನ ಹೆಂಗಿದಾರಪ್ಪ ಅಂತಂದ್ರೆ ಒಳ್ಳೆ ಟೂರ್ನಮೆಂಟ್ ಗಳಿಗೆ ಒಳ್ಳೇದು ಆಗ್ಲಿ ಅಂತ ಬಯಸಲ್ಲಣ್ಣ. ಅದೇ ಸಣ್ಣ ಪುಟ್ಟ ಫ್ರಿಡ್ಜ್, ಟೇಬಲ್ ಫ್ಯಾನ್ ಈ ಟೈಪ್ ಏನ್ ಕುರಿಗಳು ಇರ್ತಾರಲ್ಲ, ಅಲ್ಲಿ ಕುರಿಗಳನ್ನ ಹಾಕಿ ಹೆಚ್ಚಾಗಿ ಕುರಿಗಳನ್ನ ನಾವು ನಮಗೆ ಪ್ರೈಸ್ ಬೇಡ ಪ್ಲೇಸ್ ಬೇಕು ಅಂತಂದು ಅಲ್ಲಿಗೆ ಹಾಕ್ತಾ ಇದಾರೆ. ಹಾಗಾಗಿ ನಿಮ್ಮ ಕಣ ನಾವು ಬರ್ಬೇಕಂತ ಬಹಳ ಇದ್ವಣ. ಅವತ್ತಿನ ದಿವಸ ನಮ್ ಕುರಿ ಒಂದು ಹುಚ್ಚಕಟ್ಟಾಗಿತ್ತು, ಹಂಗಾಗಿ ಬರಕ್ಕಾಗ್ಲಿಲ್ಲ. ನಾನ್ ಇಲ್ಲ ಅಣ್ಣ, ನಾನು ಬರ್ತೀನಿ, ಬಂದು ನಿಮ್ ಕಣದ ವಿಡಿಯೋ ಮಾಡೇ ಮಾಡ್ತೀರ ಅಂತ ಅಣ್ಣರಿಗೆ ಮಾತು ಕೊಟ್ಟಿದ್ದೆ, ಹಂಗಾಗಿ ನಾನು ಬಂದಿದ್ದು. ಮತ್ತೆ ಅಣ್ಣ, ಈ ಕಣಕ್ಕೆ ಯಾವ್ದಾದ್ರು ಒಳ್ಳೆ ಕುರಿನ ತರ್ಸ್ಬೇಕಂತ ನಿಮಗೆ ಪ್ಲಾನಿಂಗ್ ಇತ್ತಾ ಫಸ್ಟಿಗೆ? ಯಾವ್ದಾದ್ರು ಆ ಕಡೆ ಭಾಗದ್ದು ಇಲ್ಲ ನಿಮ್ ಸ್ನೇಹಿತರದು?
ನಮ್ಮವೇ ಇದಾವೆ, ನಾವು ಹಾಕಿಲ್ಲ.
ನಾವು ಯಾವ್ದು ತರ್ಸ್ಬೇಕು ಅಂತಿಲ್ಲ ಅಣ್ಣ, ಒಟ್ಟು ಎಲ್ಲರಿಗೂ ಹೋಗಿ ಕರೆದು ಬಂದಿದ್ವಿ ಅಣ್ಣ. ಬಾಗಲಕೋಟೆಗೆ ಹೋಗಿ ಕರೆದು ಬಂದಿದ್ವಿ, ಧಾರವಾಡಕ್ಕೆ ಹೋಗಿ ಕರೆದು ಬಂದಿದ್ವಿ, ಶಿವಮೊಗ್ಗಕ್ಕೆ ಹೋಗಿ ಕರೆದು ಬಂದಿದ್ವಿ, ದಾವಣಗೆರೆಗೆ ಬಂದು ಕರೆದು ಬಂದಿದ್ವಿ. ಎಲ್ಲಾ ಭಾಗದಾಗೂ ಏನೇನು ಒಳ್ಳೊಳ್ಳೆ ಕುರಿತು ಎಲ್ಲರಿಗೂ ಚಳ್ಳಕೆರೆಗೆ ಹೋಗಿ ಕರೆದಿದ್ವಿ, ದುರ್ಗದಲ್ಲಿ ಹೋಗಿ ಕರೆದಿದ್ದೀವಿ. ನಮ್ಮ ಅಣ್ಣರು ಆ ಕಡೆ ಇದಕ್ಕೆ ಎಂಥದ್ದು ಧಾರವಾಡ ಅಲ್ಲಣ್ಣ, ಇನ್ನೊಂದು ಊರಣ್ಣ ಇವ್ರದ್ದು.
ರೇಟಿ.
ಅಲ್ಲ, ಒಂದು ಜಾಲ.
ಬೆಳಗಾಂ ಜಾಲ.
ಅಲ್ಲಿ ಬೆಳಗಾಮಾಗ ಒಂದು ಜಾಲ ಇತ್ತಣ್ಣ. ಅಲ್ಲಿಗೆ ಹೋಗಿ ಪಾಪ ಒಂದ್ ದಿವಸ ಪೂರ್ತಿ ಬರೇ ಒಂದ್ ಮರಿ ಕರೆದು ಬರಕ್ ಹೋಗಿ ಬಂದ್ರಣ್ಣ. ಹಂಗೆ ಎಲ್ಲಾ ಕಡೆನೂ ಹೋಗಿ ಎಲ್ಲರೂ ಬರ್ರಿ, ಇಲ್ಲಿ ಬೇಕಾದ್ರೆ ಆಲ್ಟಿಂಗ್ ಮಾಡ್ಕೊಳ್ರಿ, ಅವ್ರಿಗೆಲ್ಲ ಊಟದ ವ್ಯವಸ್ಥೆ ಮಾಡಿವಣ್ಣ. ಹೊರಗಡೆಯಿಂದ ಬಂದವರಿಗೆ ರಾತ್ರಿ ಎಲ್ಲರಿಗೂ ಹೊರಗಡೆಯಿಂದ ಏನ್ ಬಂದು ಮರಿ ಕಟ್ಟಿದ್ರಣ್ಣ ಅವ್ರಿಗೆಲ್ಲ ಊಟದ ವ್ಯವಸ್ಥೆ ಮಾಡಿದ್ರು. ನಾವಿಲ್ಲಿ ಲೋಕಲ್ ಬಿಟ್ಟಣ ಎಲ್ಲರಿಗೂ ಒಟ್ಟು ಚೆನ್ನಾಗಿ ಒಟ್ಟು ಒಂದ್ ಕಣ ಅಂದ್ಮೇಲೆ ಒಂದು ಖುಷಿ ಚೆನ್ನಾಗಿರ್ಬೇಕು ಅಂತಂದು ಆ ಕಣಕ್ಕೆ ಒಬ್ಬರೇ ಸಣ್ಣ ಹುಡುಗ ಬರೇ ಒಂದು 250 300 ಬರೇ ಬಾಳೆಕಾಲು ಕಟ್ಟಿದ್ರಣ್ಣ. ಅಷ್ಟ್ ಚೆನ್ನಾಗಿ ಮಾಡ್ಬೇಕು ಅಂತ ಮಾಡಿದ್ವಣ್ಣ.
ನೋಡಿ ಸ್ನೇಹಿತರೆ, ಕಣಕ್ಕೆ ಹೆಚ್ಚು ಕಮ್ಮಿ ಒಂದು 7ರಿಂದ 8 ಲಕ್ಷ ತಮ್ಮ ಕೈಯಿಂದನೇ ಖರ್ಚು ಮಾಡಿ ಕಣನ ಸಕ್ಸಸ್ ಮಾಡ್ಬೇಕಂತಂದು ಎಷ್ಟು ಕಷ್ಟಪಟ್ಟಿದ್ರು. ಆ ಕಷ್ಟಕ್ಕೆ ದಯವಿಟ್ಟು ಯಾರು ಕೂಡ ಮಣ್ಣೆರ್ಚ ಕೆಲಸ ಮಾಡಬಾರ್ದಿತ್ತು. ಯಾಕಪ್ಪ ಅಂತಂದ್ರೆ ಒಂದು ಪರ್ಮಿಷನ್ ತರೋದು ಎಷ್ಟು ಕಷ್ಟ ಇದೆ ನಾವೇ ಹೇಳ್ತೀವಿ. ನಾವು ಹರಿಹರ ದಾವಣಗೆರೆ ಗ್ರೂಪ್ ಅನ್ನ ಒಂದು ಟೂರ್ ನಡೆಸ್ತೀವಿ. ಪ್ರತಿಯೊಂದು ಕುರಿಗೂ ಸನ್ಮಾನ, ಪ್ರತಿಯೊಬ್ಬರಿಗೂ ಊಟ, ಪ್ರತಿ ಬಂದಂತವ್ರಿಗೆ ಎಲ್ಲರಿಗೂ ಊಟ ವ್ಯವಸ್ಥೆ ಮಾಡ್ತೀವಿ ಅಣ್ಣ. ಆ ಕಣದಲ್ಲಿ ಐತಲ್ಲ, ನಾವು ಕಣ ಕೆಡಿಸ್ಬೇಕಂತ ಇದ್ದಿದ್ರೆ ಇಲ್ಲ ಅಣ್ಣ ನಾವು ಕಣ ಕ್ಯಾನ್ಸಲ್ ಮಾಡ್ತೀವಿ ಅಂತಂದು ಹೇಳ್ತಿದ್ವಿ. ಹೆಚ್ಚು ಕಮ್ಮಿ ಒಂದು ನನಗೆ ಗೊತ್ತಿದ್ದಾಗೆ ಒಂದು 200 ಜನ ಬಂದಿದ್ದು ಪೊಲೀಸರು. ಅವ್ರಿಗೆಲ್ಲರಿಗೂ ನಾವು ಏನೇನೋ ಮಾಡ್ಕೊಂಡು ಅವ್ರಿಗೆ ಕಾಲು ಕೈ ಬಿದ್ದು ಕಣ ನಡೆಸಿದ್ವಣ. ನಮ್ ಕಣಕ್ಕೆ ಬ್ಯಾರಿಗೇಟ್ ಆಗ್ಲಿ, ಆಮೇಲೆ ಕಡೆಗೆ ಶಾಮಿಯಾನ, ಆಮೇಲೆ ಕಡೆಗೆ ಮೈಕ್ ಸೆಟ್ ಇಷ್ಟೆಲ್ಲ ಹೊತ್ಕೊಂಡು ಹೋದ್ರು. ನಾವೇನು ಮಾತಾಡ್ಲಿಲ್ಲ, ಹೋಗ್ಲಿ ನಮ್ ಕಣ ಐತಲ್ಲ ಅದೇ ಅಷ್ಟೇ ಸಾಕು ಅಂತಂದು. ಅದೇ ರೀತಿ ಇವರು ಕೂಡ ನಮ್ಮ ಮಂಜಣ್ಣರು ಕುಕ್ಕಡೇಶ್ವರಿ ಒಂದು ದೇವಿ ಹೆಸರಲ್ಲಿ ಒಂದು ಟೂರ್ ನಡೆಸಿದ್ದಾರೆ. ಅವ್ರಿಗೂ ಕೂಡ ಮೈ ಮೇಲಾಗಿದೆ. ಯಾಕಪ್ಪ ಅಂತಂದ್ರೆ ಅವ್ರು ನಿಯತ ನಡೆಸಿದ್ರಲ್ಲ, ಹಂಗಾಗಿ ಮೈ ಮೇಲಾಗಿದ್ದು. ಅವರು ಕೂಡ ಚೀಟಿ ಹಿಡಿದು ಮತ್ತೊಂದು ಮಗದೊಂದು ಮಾಡಿ ನಡೆಸಿದ್ದಪ್ಪ ಅಂದ್ರೆ ಮೈ ಮೇಲೆ ಹಾಕಿದ್ದಿಲ್ಲ. ಇಂಥವ್ರಿಗೆ ದಯವಿಟ್ಟು ಸಪೋರ್ಟ್ ಮಾಡಿ. ಅದು ಬಿಟ್ಟು ನೀವು ಸುಮ್ನೆ ಚೀಟಿ ಹಿಡಿಯೋರ್ಗೆ ಮತ್ತೆ ಟೂರ್ನಿ ಬಗ್ಗೆ ನಮ್ ಕುರಿ ಫಸ್ಟ್ ಮಾಡ್ಕೊಡ್ತೀವಿ ಅಲ್ಲಿ ಹಾಕೋದು ಅವನ್ನೆಲ್ಲ ಬಿಟ್ಟು ಇಂಥ ಒಂದು ಟೂರ್ನಿಗೆ ನೀವು ಸಪೋರ್ಟ್ ಮಾಡಿದ್ರೆ ಮುಂದಿನ ವರ್ಷ, ಇವಾಗ ಈ ವರ್ಷ 1 ಲಕ್ಷ ಇಕ್ಕಿದ್ರೆ ಮುಂದಿನ ವರ್ಷ 2 ಲಕ್ಷ ಇಕ್ತಾರೆ. ಕೊನ್ನೂರು ಕಣದಲ್ಲಿ ಯಾವ ರೀತಿಯಾಗಿ ಕೊನ್ನೂರು ಕಣ ಫೇಮಸ್ ಆಗುತ್ತೋ ಅದೇ ರೀತಿ ಹೊಳಲ್ಕೆರೆ ಕಣನೂ ಕೂಡ ಫೇಮಸ್ ಆಗುತ್ತೆ. ನೀವೆಲ್ಲ ಸಪೋರ್ಟ್ ಬೇಕು. ಹೊಳಲ್ಕೆರೆ ಜನತೆ ಮಂಜಣ್ಣರಿಗೋಸ್ಕರ ಏನು ಟೂರ್ನಿ ಮಾಡಿರಂಗಿಲ್ಲ. ಏನೇ ಒಂದು ಸಮಸ್ಯೆ ಆದ್ರೆ ಎಲ್ಲರೂ ಕೂಡ ಜೊತೆಗೆ ನಿಂತ್ಕೊಂಡು ಮಾತಾಡ್ಬೇಕು. ಅವಾಗ ಅವ್ರಿಗೂ ಕೂಡ ಒಂದು ಶಕ್ತಿ ಬರುತ್ತೆ. ನಿಮ್ಮ ಶಕ್ತಿ ಇದ್ರೆ ಅವ್ರು ಏನ್ ಬೇಕಾದ್ರೂ ಮಾಡ್ತಾರೆ. ಅದೇ ರೀತಿಯಾಗಿ ಮಂಜಣ್ಣರ ನಮ್ಮ ಭಾಗದಲ್ಲಿ ಸಣ್ಣ ಪುಟ್ಟ ಕಣ ನಡೆಸ್ತಾ ಇದ್ದಾರೆ, ಅಂತವ್ರಿಗೆ ಏನ್ ಹೇಳ್ತೀರಾ? ವಾರದಲ್ಲಿ 6 ದಿವಸ ನಡೆಸ್ತಾ ಇದ್ದಾರೆ.
ಅಣ್ಣ, 6 ದಿವಸನೂ ನಡೆಸಿದ್ರೆ 6 ದಿವಸನೂ ಮರಿ ಹಾಕಕ್ಕಾಗಲ್ಲ ಅಣ್ಣ. ಸಣ್ಣ ಸಣ್ಣ ಕಣ ಮಾಡೋದನ್ನ ಒಂದೇ ಡೇಟಿಗೆ ನಾಲ್ಕು ನಾಲ್ಕು ಕಣ ಐದೈದು ಕಣ ಮಾಡ್ತಾರಣ್ಣ. ಆ ಕಣಕ್ಕೂ ಮರಿ ಸೇರಲ್ಲ, ಈ ಕಣಕ್ಕೂ ಮರಿ ಸೇರಲ್ಲ ಅಣ್ಣ. ಪಾಪ ಅವ್ರೇನ್ ಮಾಡ್ತಾರೆ, ನಡೆಸಿರೋರು ಈಗ 50,000 ಪ್ರೈಸ್ ಇಕ್ಕಿರ್ತಾರಣ್ಣ. ಮಿನಿಮಮ್ ಒಂದಿಷ್ಟು ಮರಿ ಸೇರ್ಬೋದು ಅಂತ 10 ಮರಿ 12 ಮರಿ ಸೇರಿದಾಗ ಪಾಪ ಒಂದ್ ಕಣ ನಡೆಸ್ಬೋದು, ಎರಡು ಕಣ ನಡೆಸ್ಬೋದು ಅಣ್ಣ. ಕಂಟಿನ್ಯೂಸ್ ಕಣ ನಡ್ಸ್ಕೊಂಡ್ ಬಂದಿರ್ತಾರೆ ಒಂದೊಂದು ಗ್ರೂಪ್ನವರು, ಅವ್ರಿಗೆ ಆಗಲ್ಲ ಅಣ್ಣ. ಅವಾಗ ಏನಾಗುತ್ತೆ, ಇದು ಬರ್ತಾ ಬರ್ತಾ ಪ್ರೈಸ್ ಕಮ್ಮಿ ಕೊಡೋದು, ಇದು ಕಮ್ಮಿ ಕೊಡೋದು ಮಾಡ್ತಾರಣ್ಣ. ಅದ್ರ ಬದ್ಲಿ ತಿಂಗಳ ತಿಂಗಳ ಅವ್ರ ಕಣ ನಡೆಯೋದು 3 ತಿಂಗಳಿಗೋ 4 ತಿಂಗಳಿಗೆ ಒಂದೊಂದು ಕಣ, ನಾಲ್ಕು ಎಲ್ಲ ಈ ಒಂದು 15ರಿಂದ 20 ಗ್ರೂಪ್ ಕಣ ಮಾಡ್ತಿರ್ಬೋದಣ್ಣ. 15ರಿಂದ 20 ಗ್ರೂಪ್ ಕಣ ನಡೆಸ್ತಿರೋರೇನೋ ಅವ್ರೊಂದು ಗ್ರೂಪ್ ಮಾಡ್ಕೊಂಡು ನಾವು ಈ ಟೀಮಿಗೆ ಕಣ, ನೀವೇ ಈ ಟೈಮಿಗೆ ಇಡ್ರಿ, ನೀವೇ ಈ ಟೈಮಿಗೆ ಇಡ್ರಿ ಅಂತ ಅದೆಲ್ಲ ಮಾತಾಡ್ಕೊಂಡು ಮಾಡಿದ್ರೆ ಏನೂ ಆಗಲ್ಲ ಅಂತ ಅನ್ಸುತ್ತೆ ಅಣ್ಣ. ಎಲ್ಲರೂ ಖುಷಿ ಅಣ್ಣ. ಆಮೇಲೆ ಅಣ್ಣ ಇದ್ರಾಗ ಇನ್ನೊಂದು ಮಾತಣ್ಣ, ಇದು ನನ್ನೊಬ್ಬನ ಶ್ರಮ ಏನಿಲ್ಲ ಅಣ್ಣ. ನೀವು ಮಂಜಣ್ಣ ಮಂಜಣ್ಣ ಅಂತ ಹೇಳ್ತೀನಿ, ನಂದೊಬ್ಬನ ಶ್ರಮನಿಲ್ಲ ಅಣ್ಣ. ನಮ್ಮ ಚಾಲು ಅಣ್ಣ, ನಮ್ಮ ಮಾರುತಿ ಅಣ್ಣ, ಮುಬಾರಕ್, ಶೋಯಬ್ ಅಣ್ಣ, ಇವ್ರದೇ ಭಾಳ ಶ್ರಮ ಅಣ್ಣ. ನಮ್ಮ ಪವನ್ ಅಂತ ನಮ್ಮ ಮಳೆಯೊಬ್ಬರು, ಅವ್ರದೇ ಭಾಳ ಶ್ರಮ ಅಣ್ಣ. ನಾನೆಲ್ಲೋ ಕೆಲ್ಸಕ್ಕೆ ಹೋಗಿ ಆಫೀಸ್ ಹತ್ರ ಹೋಗ್ತಿದ್ದೆ, ಪ್ರತಿಯೊಂದು ಮಾಡಿರೋದು ಇವರೇ ಅಣ್ಣ. ನಂದೇನಿಲ್ಲ ಅಣ್ಣ, ನಮಗೆ ಪರಿಚಯ ನೀವು ಅಷ್ಟೇ. ಹಂಗಾಗಿ ನೀವು ಮಂಜಣ್ಣ ಅಂತಿದ್ದೀರಾ. ಎಲ್ಲ ಕ್ರೆಡಿಟು ನಮ್ಮ ಮಾರುತಿ ಅಣ್ಣ, ಚಾಲು ಅಣ್ಣ, ಮುಬಾರಕ್, ಶೋಯಬ್ ಅಣ್ಣಗೆ ಹೋಗ್ಬೇಕಣ್ಣ.
ಅಣ್ಣ, ನಿಮ್ಮ ಗ್ರೂಪಿಗೆ ಬರುವ ವರ್ಷ ನೀವೇನ.